ನಮಸ್ಕಾರ, ಪರಿಮಳ ಕುಕ್ಕಿಂಗ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಇಲ್ಲಿ ಕಾಣಿಸ್ತಾ ಇದಲ್ವಾ, ಅಂದರೆ ತೊಂಡೆಕಾಯಿ ಪಲ್ಯ ಅಂತ ಅಂದ್ಕೊಳ್ಳಿ. ಸ್ನೇಹಿತರೆ, ಈ ತೊಂಡೆಕಾಯಿ ಪಲ್ಯ ಹೇಗೆಲ್ಲ ಮಾಡೋದಂತ ಕೆಲವರು ಅಂದರೆ ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ. ನಾವು ಅಂದರೆ ಸಾದಾ ಯಾವ ರೀತಿಯಲ್ಲಿ ಮಾಡ್ತಾರೆ ನಾವು ಕೂಡ ಅದೇ ರೀತಿಯಲ್ಲಿ ಮಾಡಿರೋದು. ಇಲ್ಲಿ ನೋಡ್ತಾ ಇದ್ರಲ್ವ, ಪ್ರತಿಯೊಂದು ಐಟಮ್ ಕೂಡ ಕಾಣಿಸ್ತಾ ಇದೆ. ಶೇಂಗದ ಪುಡಿ ಇದೆ, ಅದೊಂದು ಸಾಸಿವೆ ಇದೆ, ಎಣ್ಣೆ ಇದೆ, ಆಮೇಲೆ ತೊಂಡೆಕಾಯಿ ಇದೆ, ಅದಾದಮೇಲೆ 2 ಈರುಳ್ಳಿ ಇದ್ದಾವೆ, ಆಮೇಲೆ ಖಾರ, ಉಪ್ಪು, ಆಮೇಲೆ ಅರಿಶಿಣ. ಸ್ನೇಹಿತರೆ, ತೊಂಡೆಕಾಯಿ ಪಲ್ಯ ಮಾಡೋದಕ್ಕೆ ಜಾಸ್ತಿ ಐಟಮ್ ಏನು ಬೇಕಾಗೋದಿಲ್ಲ. ಕೆಲವರೆಲ್ಲ ನೋಡ್ಬೋದು, ಅಂದರೆ ತೊಂಡೆಕಾಯಿ ಮಾಡೋದಕ್ಕೆ ಅಂದರೆ ಬೇರೆ ಬೇರೆ ಥರ ಎಲ್ಲ ಯೂಸ್ ಮಾಡ್ತಾರೆ. ಗರಂ ಮಸಾಲ ಆಗಿರ್ಬೋದು ಅಥವಾ ಧನಿಯಾ ಪೌಡ್ರ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಥರ ಎಲ್ಲ, ಅಂದರೆ ಮಸಾಲದಲ್ಲೇ ಬೇರೆ ಬೇರೆ ಥರ ಎಲ್ಲ ಮಸಾಲಗಳು ಯೂಸ್ ಮಾಡ್ತಾರೆ. ಸ್ನೇಹಿತರೆ, ಇನ್ನೊಂದು ಜಾಸ್ತಿ ಮಸಾಲ ಅಡುಗೆಗೆ ಯೂಸ್ ಮಾಡೋದು ಜಾಸ್ತಿ ಎಫೆಕ್ಟು. ಯಾಕಂದರೆ ನಮ್ಮದು ಇತ್ತೀಚಿನ ದಿನಗಳೆಲ್ಲ ನೋಡ್ತಾಯಿದ್ರೆ ಜಾಸ್ತಿ ಮಸಾಲ ಊಟ ಮಾಡಿ ಕೆಲವರೆಲ್ಲ ಪರಿಸ್ಥಿತಿ ಎಲ್ಲ ಏನೆಲ್ಲ ಆಗ್ತಿದೆ. ಸೊ ಹಾಗಾಗಿ ನಾನು ಹೇಳೋದೇನಂತಂದರೆ, ಸಾದಾ ಊಟ ಮಾಡಿದಷ್ಟು ಮನುಷ್ಯ ಚೆನ್ನಾಗಿರ್ತಾನೆ. ಸ್ನೇಹಿತರೆ, ಇವಾಗ ನಮ್ಮ ವೈಫ್ ಅವರು ಅಂದರೆ ಈರುಳ್ಳಿ ಕಟ್ ಮಾಡ್ತಾಯಿದ್ದಾರೆ. ಈರುಳ್ಳಿ ಕಟ್ಟಾಗಿದೆ, ಅದನ್ನೊಂದು ಕಪ್ಪಲ್ಲಿ ಕೂಡ ಹಾಕ್ತಾಯಿದ್ದಾರೆ. ನೀವು ಕೂಡ ನಿಮ್ಮ ಮನೇಲಿ ಎಷ್ಟು ಜನ ಇರ್ತಾರೆ ಅದ್ರ ಮೇಲೆ ಇಂಪಾರ್ಟೆಂಟ್ ಆಗುತ್ತೆ. ನಾವು ಮಾತ್ರ 3 ಜನ ಇರೋದ್ರಿಂದ ನಾವು 2 ಮಾತ್ರ ತೊಗೊತಿರೋದು ಈರುಳ್ಳಿ. ಇವಾಗ ತೊಂಡೆಕಾಯಿ ಕೂಡ ಕಟ್ ಮಾಡ್ತಾಯಿದ್ದಾಳೆ. ಸ್ನೇಹಿತರೆ, ಹಾಗೆ ಇನ್ನೊಂದು ವಿಚಾರ ಅಂದರೆ ನಾನು ಯೂಟ್ಯೂಬ್ ಬಗ್ಗೆ ಇವಾಗ ನಿಮಗೆ ಹೇಳುತ್ತೇನೆ. ಸ್ನೇಹಿತರೆ, ಯೂಟ್ಯೂಬು ಚಾನಲ್ ಯಾರು ಬೇಕಾದರೂ ಓಪನ್ ಮಾಡಿ, ಯಾಕಂದರೆ ಯೂಟ್ಯೂಬ್ಲಿಂದ ತುಂಬ ಅಂದರೆ ತುಂಬ ಇನ್ಕಮ್ ಇದೆ. ಸೊ ಹಾಗಾಗಿ ಈ ಥರ ಇವಾಗ ನಾವು ನಿಮಗೆ ನೋಡ್ತಾ ಇದ್ರಲ್ವಾ, ನಾವಿವಾಗ ಕುಕ್ಕಿಂಗ್ ಚಾನಲ್ ಓಪನ್ ಮಾಡಿದ್ವಿ. ನೀವು ಕೂಡ ಕುಕ್ಕಿಂಗ್ ಚಾನಲ್ ಓಪನ್ ಮಾಡಿ, ಯಾಕಂದರೆ ಕುಕ್ಕಿಂಗ್ ಚಾನಲ್ಲು ತುಂಬ ಅಂದರೆ ತುಂಬಾ ಜನ ನೋಡ್ತಾರೆ. ಸೊ ಹಾಗಾಗಿ ಕುಕ್ಕಿಂಗ್ ಚಾನಲ್ ಓಪನ್ ಮಾಡಿದರೆ ನಿಮಗೇನು ಜಾಸ್ತಿ ಏನು ಟ್ಯಾಲೆಂಟ್ ಬೇಕಾಗೋದಿಲ್ಲ. ನೀವು ಮಾಡುವಂಥ ಅಡುಗೆ ಮಾತ್ರ ನೀವು ತೋರಿಸಿ, ಅಂದರೆ ವೀಡಿಯೋ ಮಾಡಿ ಅದನ್ನೇ ಜನಗಳಿಗೆ ತೋರಿಸಿದ್ರೆ ಸಾಕು. ಅದನ್ನೇ ಜನ ಎಷ್ಟೋ ಜನ ನೋಡ್ತಾರೆ, ಅದರಿಂದ ವ್ಯೂಸ್ ಬರ್ತದೆ ಸ್ನೇಹಿತರೆ. ವ್ಯೂಸಿಂದ ಎಷ್ಟೋ ಜನ ಇನ್ಕಮ್ ಮಾಡ್ತವ್ರೆ. ಸೊ ನೀವು ಕೂಡ ಇನ್ಕಮ್ ಮಾಡಿ ಸ್ನೇಹಿತರೆ. ಇವಾಗ ನಮ್ಮ ವೈಫ್ ಅವರು ಅಂದರೆ ಕಟ್ ಮಾಡಿರ್ತಕ್ಕಂಥ ತೊಂಡೆಕಾಯಿನ ಚೆನ್ನಾಗಿ ತೊಳಿತಾ ಇದ್ದಾರೆ. ಯಾಕಂದರೆ ಪ್ರತಿಯೊಂದು ಐಟಮ್ ನಾವು ತರಕಾರಿ ತಂದರೂ ಕೂಡ ಒಂದು ಸಲ ತೊಳಿಬೇಕಾಗುತ್ತೆ. ಸೊ ಹಾಗಾಗಿ ನಾವು ಕೂಡ ಕಟ್ ಮಾಡಿದ ಮೇಲೆ ಈ ಥರ ತೊಳಿತಾ ಇದ್ದೀವಿ. ನೀವು ಈ ಥರ ತೊಳೆಯಬೇಕಾಗುತ್ತೆ. ಸ್ವಲ್ಪ ಚೆನ್ನಾಗಿ ತೊಳೆದ್ರೆ ಮಾತ್ರ ಅದರಲ್ಲಿರ್ತಕ್ಕಂಥ ಯಾವುದೇ ಒಂದು ಗಲೀಜಾಗಿರ್ಬೋದು ಅಥವಾ ಧೂಳಾಗಿರ್ಬೋದು ಹೋಗುತ್ತೆ. ಸೊ ಹಾಗಾಗಿ ನೀವು ಕೂಡ ಮಾಡಿ. ಸ್ನೇಹಿತರೆ, ಗ್ಯಾಸ್ ಆನ್ ಮಾಡಿದ್ರೆ ಕಡಾಯಿ ಕೂಡ ಇಟ್ಟವ್ರೆ. ಇವಾಗ ಎಣ್ಣೆ ಹಾಕ್ತಿದ್ದಾರೆ. ಎಣ್ಣೆ ನೋಡ್ತಿದ್ರಲ್ವ, ಒಂದು ಎರಡು ಹಾಕಿದ್ದಾರೆ, ಇನ್ನೊಂದು ಹಾಕ್ಬೋದು ಅನಿಸುತ್ತೆ ಸ್ನೇಹಿತರೆ. 2.5 ಅಥವಾ 3 ಅಂತ ಅನ್ಕೊಳ್ಳಿ. ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದಷ್ಟು ಅಂದರೆ ಚೆನ್ನಾಗಿ ಬರುತ್ತೆ ಇದು. ಇವಾಗ ಸಾಸಿವೆ ಕೂಡ ಹಾಕ್ತಾಯಿದ್ದಾರೆ ಸ್ನೇಹಿತರೆ. ಇನ್ನೊಂದು ಎಣ್ಣೆ ಕಾಯ್ದ ಮೇಲೆ ನೀವು ಸಾಸಿವೆ ಜೀರಿಗೆ ಹಾಕಬೇಕಾಗುತ್ತೆ. ಸೊ ಹಾಗಾಗಿ ನಾವು ಎಣ್ಣೆ ಕಾಯ್ದ ಮೇಲೇ ಸಾಸಿವೆ ಜೀರಿಗೆ ಹಾಕ್ತಿರೋದು, ನೀವು ಕೂಡ ಹಾಗೆ ಹಾಕಿ. ಇವಾಗ ಸ್ನೇಹಿತರೆ ಈರುಳ್ಳಿ ಹಾಕ್ತಾಯಿದ್ದಾರೆ. ಅಂದರೆ ಈರುಳ್ಳಿ ನಾವು 2 ಈರುಳ್ಳಿ ಮಾತ್ರ ತೊಗೊಂಡಿರೋದು. ಇವಾಗ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ತಾರೆ. ಅಂದರೆ ಫ್ರೈಸ್ ಅಂದರೆ ಯಾವ ಥರ ಮಾಡ್ಬೇಕಂತಂದರೆ ಒಂದು ಸ್ವಲ್ಪ ಅಂದರೆ ರೆಡ್ ಕಲರ್ ಬರಬೇಕು. ಅಂದರೆ ಅದು ಇವಾಗ ವೈಟ್ ಇದೆಯಲ್ವ ಈರುಳ್ಳಿ, ಅಂದರೆ ಬಿಳಿ ಇದೆ ಅಲ್ವಾ, ಸ್ವಲ್ಪ ಅದು ಕೆಂಪಗಾಗಬೇಕು. ಆ ಥರ ನೀವು ಎಣ್ಣೆಯಲ್ಲಿ ಚೆನ್ನಾಗಿ ಅದನ್ನು ಫ್ರೈ ಮಾಡಬೇಕಾಗುತ್ತೆ. ಇಲ್ಲಾಂದರೆ ನಿಮ್ಗೆ ಊಟ ಮಾಡೋದಕ್ಕೆ ಒಂದು ಸ್ವಲ್ಪ ಟೇಸ್ಟ್ ಬರೋದಿಲ್ಲ. ಸೊ ಹಾಗಾಗಿ ಇಲ್ಲಾಂದರೆ ಸ್ನೇಹಿತರೆ ಈ ಥರ ನಾವು ಇವಾಗ ಮುಚ್ಚಳ ಮುಚ್ತಾ ಇದ್ದಲ್ವ, ನೀವು ಕೂಡ ಇದೇ ಥರ ಮುಚ್ಚಳ ಮುಚ್ಚಿ. ಇವಾಗ ನೋಡ್ತಾ ಇದ್ರಲ್ವಾ, ಇವಾಗ ಒಂದು ಸ್ವಲ್ಪ ಫ್ರೈ ಆಗಿದೆ ಅನಿಸುತ್ತೆ. ಇವಾಗ ಸ್ನೇಹಿತರೆ ತೊಂಡೆಕಾಯಿ ಹಾಕ್ತಿದ್ದಾರೆ. ಸ್ನೇಹಿತರೆ ಇನ್ನೊಂದು ತೊಂಡೆಕಾಯಿ ಇನ್ನೊಂದು ಸ್ವಲ್ಪ ಸಣ್ಣ ಕಟ್ ಮಾಡಿ ನೀವು ಕೂಡ. ನಾವೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಸಣ್ಣ ಕಟ್ ಮಾಡಬೇಕಾಗಿತ್ತು, ಪರವಾಗಿಲ್ಲ, ಒಂದು ಲೆಕ್ಕ ಕಟ್ ಮಾಡಿದಾಳೆ. ಸ್ನೇಹಿತರೆ ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ನೀವು ಮಿಕ್ಸ್ ಮಾಡಬೇಕಾಗುತ್ತೆ. ಇವಾಗ ಎಣ್ಣೆಯಲ್ಲಿ ಮಿಕ್ಸ್ ಮಾಡ್ತಾಯಿದ್ದಾರಲ್ವ, ಈ ಥರ ನೀವು ಮಿಕ್ಸ್ ಮಾಡಬೇಕಾಗುತ್ತೆ. ಸ್ನೇಹಿತರೆ ಇವಾಗ ಎಣ್ಣೆಯಲ್ಲಿ ಮಿಕ್ಸ್ ಆಗಿದೆ ಎಲ್ಲನೂ ಕೂಡ ಕಾಣಿಸ್ತದೆ ನಿಮಗೆ. ಈ ಥರ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಒಂದು ಸ್ವಲ್ಪ ಹೊತ್ತು ಈ ಥರ ಮುಚ್ಚಳ ಮುಚ್ಚಿ, ಯಾಕಂದರೆ ಚೆನ್ನಾಗಿ ಇದು ಬಿಸಿ ಆಗುತ್ತೆ, ಅದು ಫ್ರೈ ಕೂಡ ಆಗುತ್ತೆ. ಸೊ ಹಾಗಾಗಿ ನಾವು ಕೂಡ ಇದೇ ಥರ ಮುಚ್ಚಿದ್ದೀವಿ, ನೀವು ಕೂಡ ಇದೇ ಥರ ಮುಚ್ಚಿ. ಇವಾಗ ನೋಡೋಣ ನೆಕ್ಸ್ಟು ಯಾವೊಂದೆಲ್ಲ ಐಟಮ್ ಎಲ್ಲ ಹಾಕ್ಬೋದು, ಸಾರಿ ಪದಾರ್ಥ ಹಾಕ್ಬೋದು. ಇವಾಗ ಸ್ನೇಹಿತರೆ ನಮ್ಮ ವೈಫ್ ಅವರು ಖಾರ ಹಾಕಿದರು, ನೋಡ್ತಾ ಇದ್ರಲ್ವ, 2 ಹಾಕಿದ್ದಾರೆ, ಇನ್ನೊಂದು ಸ್ವಲ್ಪ ಹಾಕ್ಬೋದು. ಸ್ನೇಹಿತರೆ ಇನ್ನೂ ಒಂದು, ನಾವು ಉತ್ತರ ಕರ್ನಾಟಕದವರು, ನಮಗೆ ಖಾರ ಅಂದರೆ ಜಾಸ್ತಿ ಇಷ್ಟ ನಮಗೆ. ಖಾರ ಅಂದರೆ ನಾವು ಮಾಡೋ ಅಡುಗೆದಲ್ಲಿ ಜಾಸ್ತಿ ಖಾರ ಇಲ್ಲ ಅಂತಂದರೆ ನಮಗೆ ಊಟ ಮಾಡೋದಕ್ಕೆ ಇಂಟ್ರೆಸ್ಟ್ ಬರೋದಿಲ್ಲ. ಸೊ ಹಾಗಾಗಿ ನಾವು ಒಂದು ಸ್ವಲ್ಪ ಖಾರ ಜಾಸ್ತಿ ಯೂಸ್ ಮಾಡ್ತಿದ್ವಿ. ನಿಮಗೂ ಕೂಡ ಖಾರ ಜಾಸ್ತಿ ಊಟ ಮಾಡೋ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಖಾರ ಜಾಸ್ತಿ ಹಾಕಿ, ಇಲ್ಲಾಂದರೆ ಹಾಕಬೇಡಿ.
ಇವಾಗ ಸ್ನೇಹಿತರೆ ಅರಿಶಿಣ ಹಾಕ್ತಿದ್ದಾರೆ. ಅರಿಶಿಣ ನೋಡ್ತಾಯಿದ್ರಲ್ವ, ಅರಿಶಿಣ ಸ್ವಲ್ಪನೇ ಹಾಕ್ತಿದ್ದಾರೆ. ನೀವು ಕೂಡ ಸ್ವಲ್ಪನೇ ಅರಿಶಿಣ ಹಾಕಿ.
ಆಯ್ತು ತಾನೇ ಬಾ.
ಇವಾಗ ಸ್ನೇಹಿತರೆ ಎಲ್ಲನೂ ಅರಿಶಿಣ ಹಾಕಿದರು, ಆಮೇಲೆ ಖಾರ ಕೂಡ ಹಾಕಿದರು, ಎಲ್ಲನೂ ಈರುಳ್ಳಿ ಕೂಡ ಹಾಕಿದ್ರು. ಇವಾಗ ಶೇಂಗದ ಪುಡಿ ಹಾಕ್ತಿದ್ದಾರೆ. ಸ್ನೇಹಿತರೆ, ಇನ್ನೂ ಒಂದು ಶೇಂಗದ ಪುಡಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ಕೂಡ ಶೇಂಗದ ಪುಡಿ ಹಾಕಿ. ಸ್ನೇಹಿತರೆ, ಇನ್ನೊಂದು ನಾವು ಪ್ರತಿಯೊಂದು ಅಡುಗೆ ಮಾಡ್ಬೇಕಂದ್ರೆ ಶೇಂಗದ ಪುಡಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ನಾವು ಒಂದು ಸ್ವಲ್ಪ ಶೇಂಗಾ ತೊಗೊಂಡು ಅದನ್ನು ಚೆನ್ನಾಗಿ ಪುಡಿ ಮಾಡಿದ್ವಿ. ನೀವು ಕೂಡ ಇದೇ ಥರ ಪುಡಿ ಮಾಡಿ. ಸ್ನೇಹಿತರೆ, ಇವಾಗ ಉಪ್ಪು ಹಾಕ್ತಿದ್ದಾರೆ. ಅಂದರೆ ಉಪ್ಪು ರುಚಿಗೆ ತಕ್ಕಷ್ಟು ಹಾಕಿ. ಆಮೇಲೆ ನೀವು ಜಾಸ್ತಿ ಉಪ್ಪು ಹಾಕಿ ಆಮೇಲೆ ಊಟ ಕೂಡ ಮಾಡೋಕ್ಕಾಗಲ್ಲ, ಸ್ವಲ್ಪ ಆದಷ್ಟು ಕಮ್ಮಿನೇ ಉಪ್ಪು ಹಾಕಿ. ಸ್ನೇಹಿತರೆ, ಇವಾಗ ನನ್ನ ಪ್ರಕಾರ ಒಂದು 100%ದಲ್ಲಿ ಒಂದು 50% ಅಥವಾ 60% ಸ್ನೇಹಿತರೆ ಅಡುಗೆ ಆಗಿದೆ ಅನಿಸುತ್ತೆ. ಇನ್ನೊಂದು ಸ್ವಲ್ಪ ಈಗ ನೋಡೋಣ, ನೆಕ್ಸ್ಟ್ ಒಂದು ಸ್ವಲ್ಪ ನೀರು ಹಾಕ್ತಾರೇನೋ. ಸ್ನೇಹಿತರೆ, ನಿಮಗೆ ಇನ್ನೊಂದು ನಾನು ಯೂಟ್ಯೂಬ್ ಬಗ್ಗೆ ಹೇಳ್ತೀನಲ್ವ ಸ್ನೇಹಿತರೆ, ಯೂಟ್ಯೂಬ್ ನೋಡಿ ಸ್ನೇಹಿತರೆ, ಯೂಟ್ಯೂಬ್ ಪ್ರತಿಯೊಬ್ಬರು ಕೂಡ ಓಪನ್ ಮಾಡಿ. ಯಾಕಂದರೆ ಯೂಟ್ಯೂಬ್ನಿಂದ ತುಂಬ ಅಂದರೆ ತುಂಬಾ ಇನ್ಕಮ್ ತುಂಬ ಜನ ಮಾಡ್ತಾಯಿದ್ದಾರೆ. ನೀವೆಲ್ಲ ಇತ್ತೀಚೆಗೆಲ್ಲ ಯೂಟ್ಯೂಬ್ನೆಲ್ಲ ನೋಡ್ತಾಯಿದ್ದೀರ ಸ್ನೇಹಿತರೆ. ಯೂಟ್ಯೂಬು ಯಾವ ಥರ ಬೇಕಾದ್ರೂ ನೀವು ಓಪನ್ ಮಾಡ್ಬೋದು. ಅಂದರೆ ನಿಮ್ಮ ಹತ್ರ ಯಾವ ಥರ ಟ್ಯಾಲೆಂಟ್ ಇದೆ ಅದ್ರ ಮೇಲೆ ಇಂಪಾರ್ಟೆಂಟ್ ಆಗುತ್ತೆ. ಅಥವಾ ಕುಕ್ಕಿಂಗ್ ಇದ್ದಿದ್ದರೆ ಕುಕ್ಕಿಂಗ್ದು ಮಾಡಿ, ಅಥವಾ ನ್ಯೂಸ್ ಬಗ್ಗೆ ಗೊತ್ತಿದ್ದರೆ ನ್ಯೂಸ್ ಬಗ್ಗೆ ಮಾಡಿ, ಅಥವಾ ಟೂರಿಸ್ಟ್ ಬಗ್ಗೆ ಗೊತ್ತಿದ್ದರೆ ಟೂರಿಸ್ಟ್ ಬಗ್ಗೆ ವೀಡಿಯೋ ಮಾಡಿ, ಅಥವಾ ಲಾಗ್ ವೀಡಿಯೋ ಮಾಡಿ, ಲಾಗನ್ ಆ ಥರ ಲಾಗ್ಗಳೆಲ್ಲ ವೀಡಿಯೋ ಮಾಡ್ಬೋದು. ಅದಾದಮೇಲೆ ನಿಮಗೆ ಪ್ಲೇಸ್ಗಳು ತೋರಿಸೋದು ಇಂಟ್ರೆಸ್ಟ್ ಇದ್ದರೆ ಆ ಪ್ಲೇಸ್ಗಳು ತೋರಿಸ್ಬೋದು. ಆಮೇಲೆ ನಿಮಗೆ ಬಟ್ಟೆಗಳು ಉಡೋ ಶೋ ಅಂದರೆ ತೊಡೋ ಶೋಕಿದ್ದರೆ ಅದ್ರ ಮೇಲೆ ಕೂಡ ನೀವು ವೀಡಿಯೋ ಮಾಡ್ಬೋದು. ಅಥವಾ ನಿಮ್ಮ ಹತ್ರ ಡ್ಯಾನ್ಸ್ ಇದ್ದರೆ ಅದ್ರ ಬಗ್ಗೆ ಕೂಡ ವೀಡಿಯೋ ಮಾಡ್ಬೋದು. ಅಥವಾ ನಿಮಗೆ ಹಾಡುಗಳು ಬರ್ತಾಯಿದ್ವು ಅಂತಂದರೆ ನೀವು ಕೂಡ ಅಂದರೆ ಒಳ್ಳೊಳ್ಳೆ ಸಾಂಗ್ಗಳು ಕೂಡ ನೀವು ಹಾಡಿ ಅದರಲ್ಲೂ ಕೂಡ ನೀವು ಇನ್ಕಮ್ ಮಾಡ್ಬೋದು ಯೂಟ್ಯೂಬ್ಲಿಂದ. ಸ್ನೇಹಿತರೆ, ಇವಾಗ ನೋಡ್ತಾ ಇದ್ದೀರಲ್ವ, ಒಂದು ಯಾವ ಥರ ಎಲ್ಲ ಕಾಣಿಸ್ತಾಯಿದೆ ನಾವು ಮಾಡಿರ್ತಕ್ಕಂಥ ತೊಂಡೆಕಾಯಿ ಪಲ್ಯ. ಸ್ನೇಹಿತರೆ, ಇವಾಗ ಒಂದು 100%ದಲ್ಲಿ ನನ್ನ ಪ್ರಕಾರ ಒಂದು 60ರಿಂದ ಒಂದು 80% ಆಗಿತ್ತು. 100%ನೇ ಆಗಿದೆ ಅಂದ್ಕೊಳ್ಳಿ. ನಮ್ಮ ವೈಫ್ ಇಳಿಸಿದರು.
ಇವಾಗ ಸ್ನೇಹಿತರೆ ನೋಡೋಣ ನೆಕ್ಸ್ಟ್ ಏನು ಮಾಡ್ತಾರಂತ. ಸ್ನೇಹಿತರೆ, ಇವಾಗ ನಾವು ಮಾಡಿರ್ತಕ್ಕಂಥ ತೊಂಡೆಕಾಯಿ ರೆಡಿಯಾಗಿದೆ. ಇದನ್ನು ಸ್ನೇಹಿತರೆ ಯಾವುದ್ರಲ್ಲಿ ಬೇಕಾದ್ರೂ ಊಟ ಮಾಡ್ಬೋದು. ರೊಟ್ಟಿ ಆಗಿರ್ಬೋದು ಅಥವಾ ಚಪಾತಿ ಆಗಿರ್ಬೋದು ಅಥವಾ ಪರೋಟ ಆಗಿರ್ಬೋದು ಅಥವಾ ಅನ್ನದಲ್ಲಿ ಕೂಡ ನೀವು ಊಟ ಮಾಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಹಾಗೆ ಸ್ನೇಹಿತರೆ, ಯಾರೆಲ್ಲ ವೀಡಿಯೋ ನೋಡ್ತಿದ್ರ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಆದಷ್ಟು ಸಪೋರ್ಟ್ ಮಾಡಿ, ವಿಡಿಯೋ ಇಷ್ಟ ಆದರೆ ಮಾತ್ರ. ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು parimala cooking channel ಅಂತಿದೆ. ಸ್ನೇಹಿತರೆ, ಇದು ಹೊಸ ಪ್ರಯತ್ನ, ಆದಷ್ಟು ಸಪೋರ್ಟ್ ಮಾಡಿ. ಹಾಗೆ ಸ್ನೇಹಿತರೆ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಯಾಕಂದರೆ ನಾವು ಮಾಡುವಂಥ ವಿಡಿಯೋ ಈ ಒಂದು ನೋಟಿಫಿಕೇಷನ್ ಮೂಲಕ ನಿಮಗೆ ಮುಂಚೆ ವಿಡಿಯೋ ಬರುತ್ತೆ. ನೀವು ಕೂಡ ಎಲ್ಲರಿಗಿಂತ ಮುಂಚೆ ನಮ್ಮ ವಿಡಿಯೋಗಳನ್ನು ನೋಡಬಹುದು. ಸ್ನೇಹಿತರೆ, ನಿಮಗೆ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೀವಿ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಬಾಯ್.